Hi guys, welcome back to Food and Fun YouTube channel. ಇವತ್ತೊಂದು ಪಾಲಕ್ ಸಾಂಬಾರು ಮಾಡುವ ಅಂತ ಅಂದ್ಕೊಂಡ್ವಿ. ಪಾಲಕ್ ಮತ್ತು ಮೊಳಕೆ ಬಂದಿರುವಂತಹ ಹೆಸರು ಕಾಳು. ನಮಗೆ ನಮ್ಮ ಮನೆಯಲ್ಲಿ ಹೆಚ್ಚಾಗಿ ಹೆಸರು ಕಾಳಾಗಿರ್ಬೋದು, ಹುರುಳಿಕಾಳು ಅಥವಾ ಎಂತೆಲ್ಲ ಕಾಳು ಇದೆ ನೋಡಿ, ಅಥವಾ ಕಡಲೆ ಆಗಿರ್ಬೋದು, ಎಲ್ಲ ನಮಗೆ ಮೊಳಕೆ ಬಂದದ್ದು ತಿನ್ನಲಿಕ್ಕೆ ತುಂಬ ಖುಷಿ ಆಗ್ತದೆ. ಅಂದರೆ ತುಂಬ ಟೇಸ್ಟ್ ಅಂತ ಅನ್ನಿಸ್ತದೆ. ಅದಕ್ಕೆ ನಾವು ಏನೇ ಮಾಡೋದಾದರೆ ಕೂಡ ಅದನ್ನು ಮೊಳಕೆ ಬರಿಸಿಯೇ ಮಾಡ್ತೇವೆ. ಸೊ ನಿನ್ನೆ ನಾನು ಅದನ್ನು ನೀರಿಗೆ ಹಾಕಿಟ್ಟಿದ್ದೆ. ಸಂಜೆ ಮತ್ತೆ ಒಂದು ಶಾಲಲ್ಲಿ ಕಟ್ಟಿ ನೋಡಿದ್ದೆ. ಈಗ ನೋಡಿ, ಒಂದು ಬಾಣಲಿಗೆ ಒಗ್ಗರಣೆಯನ್ನು ಹಾಕಿ ನಂತರ ಟೊಮೆಟೊ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುವಾಗ ನಾನು ಬಟ್ಟೆಯಲ್ಲಿ ಸೋಸಿ ಇಟ್ಕೊಂಡಿರುವಂತಹ ಮೊಳಕೆ ಬಂದಿರುವಂತಹ ಹೆಸರು ಕಾಳನ್ನು ಹಾಕಿದ್ದೇನೆ ನೋಡಿ. ಅದನ್ನು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಆಚೆ ಈಚೆ ಸೌಟು ಅಲ್ಲಾಡಿಸುವ. ಯಾವುದೇ ಆಗಲಿ ಹೆಸರು ಕಾಳು, ಮೊಳಕೆ ಬಂದ ಹೆಸರು ಕಾಳಿಗೆ ನಾವು ಎಂತ ಹಾಕಿ ಸಾಂಬಾರು ಮಾಡಿದರೆ ಕೂಡ ಒಳ್ಳೆಯದಾಗ್ತದೆ ನಮಗೆ. ಪೊಟ್ಯಾಟೊ ಆಗಿರ್ಬೋದು ಅಥವಾ ಪಾಲಕ್ ಆಗಿರ್ಬೋದು ಅಥವಾ ಮೆಂತ್ಯ ಸೊಪ್ಪು ಆಗಿರ್ಬೋದು, ಯಾವುದೇ ಆಗಿದ್ದರೂ ಕೂಡ ಅದು ಒಳ್ಳೆಯದಾಗ್ತದೆ ನಮಗೆ ಸಾಂಬಾರದು. ನೆಕ್ಸ್ಟ್ ನೋಡಿ, ಹೆಸರು ಕಾಳು ಸ್ವಲ್ಪ ಎಣ್ಣೆಯಲ್ಲಿ ಆಚೆ ಈಚೆ ಫ್ರೈ ಆಗ್ತಾ ಬರುವಾಗ ಸ್ವಲ್ಪ ನೀರು ಹಾಕ್ಕೋಬೇಕು. ನಾವು ರುಬ್ಬಿರುವಂತಹ ಮಸಾಲೆ ಎಷ್ಟು ಕನ್ಸಿಸ್ಟೆನ್ಸಿ ಮಾಡ್ಕೋಬೇಕು ಅಷ್ಟನ್ನು ನಾವು ನೀರು ಹಾಕ್ಕೋಬೋದು ಮೊದಲೇ. ಅದರಲ್ಲಿ ಈಗ ಹೆಸರು ಕಾಳು ಚೆನ್ನಾಗಿ ಬೆಂದಿರ್ತದೆ ನೋಡಿ. ಮೊಳಕೆ ಬಂದಿರೋದ್ರಿಂದ ಅದು ನೀರಲ್ಲೇ ಇರೋದ್ರಿಂದ ಜಾಸ್ತಿ ಟೈಮೇನು ತಗೊಳ್ಳೋದಿಲ್ಲ ಇದು ಬೇಯಲಿಕ್ಕೆ. ನೆಕ್ಸ್ಟ್ ಇಲ್ಲಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕುವಾಗ ಪಾಲಕ್ ಕೂಡ ಒಟ್ಟಿಗೆ ಸೇರಿಸ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ನೋಡಿ, ಇಲ್ಲಿ ಚೆನ್ನಾಗಿ ತೊಳೆದು ಪಾಲಕನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ನೆಕ್ಸ್ಟ್ ನಾವಿಲ್ಲಿ ಹೆಸರು ಕಾಳು ಚೆನ್ನಾಗಿ ಕುದೀತಾ ಇದೆ ನೋಡಿ ಇಲ್ಲಿ. ಹೀಗೆ ಒಂದು ಕುದಿ ಬರುವಾಗ ಒಮ್ಮೆ ಉಪ್ಪು ನೋಡೋದು ಒಳ್ಳೆಯದು, ಉಪ್ಪು ಸರಿಯಾಗಿದೆಯಾ ಅಂತ ರುಚಿ ಅದರದ್ದು. ನೆಕ್ಸ್ಟ್ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಆಗ ನಾವು ಕಟ್ ಮಾಡಿಟ್ಟಿರುವಂತಹ ಪಾಲಕನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಹಾಕಿ ಆಯಿತು ನೋಡಿ, ಈಗ ಮಿಕ್ಸ್ ಮಾಡ್ತೇನೆ. ಉಪ್ಪು ನಾವು ನೋಡ್ಕೊಂಡು ಹಾಕ್ಕೋಬೇಕು ಪಾಲಕ್ಗೆ, ಯಾಕಂದರೆ ಇದು ಬೇಗ ಉಪ್ಪು ಜಾಸ್ತಿ ಆಗ್ತದೆ, ನಾವು ಅದು ಮತ್ತೆ ಎಳ್ಕೊಳ್ತದಲ್ವ, ಸೊ ಮತ್ತೆ ತಿನ್ನಲಿಕ್ಕೆ ಆಗೋದಕ್ಕೆ ಆಗ್ಬೋದು. ಸೊ ನಾನು ಮೊದಲಿಗೆ ಉಪ್ಪು ಹಾಕಿದ್ದೇನೆ. ಈಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ.
ಅದು ನಾನು ಸೌಟು ಅದರಲ್ಲೇ ಇಟ್ಟಿದ್ದೆ ಅಲ್ವಾ, ಸೊ ಸೌಟೆ ಬಿಸಿಯಾಗಿದೆ, ಮುಟ್ಲಿಕ್ಕೇನು ಆಗ್ತಾಯಿಲ್ಲ, ಸೌಟು ಅಷ್ಟು ಬಿಸಿಯಾಗಿದೆ. ಅದು ಮರ್ತೋಯ್ತು ಸೈಡಲ್ಲಿ ತೆಗೆದಿಡಲಿಕ್ಕೆ, ಮಿಕ್ಸ್ ಮಾಡಲಿಕ್ಕೇನು ಆಗ್ತಾಯಿಲ್ಲ ಬಿಸಿಗೆ. ಈಗ ಸ್ವಲ್ಪ ತಣ್ಣಗಾಯಿತು, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ನೋಡಿ. ಪಾಲಕ್ ಸೊಪ್ಪು ನಾವು ಸಾಂಬಾರು ಮಾಡುವಾಗ ಈಗ ಇಲ್ಲಿ ಹೆಸರು ಕಾಳು ಹಾಕಿತ್ತಲ್ವ, ಇದಕ್ಕೆ ನಾವು ಹುರುಳಿಕಾಳು ಕೂಡ ಹಾಕ್ಕೋಬೋದು, ಅದು ಕೂಡ ಒಳ್ಳೆಯದಾಗ್ತದೆ. ಇಲ್ಲಾಂದರೆ ತೊಗರಿಬೇಳೆ ಕೂಡ ಹಾಕ್ಕೋಬೋದು, ಅದು ಕೂಡ ಒಳ್ಳೆಯದಾಗ್ತದೆ. ನೋಡಿ ಈಗ ಪಾಲಕ್ ಬೇಯ್ತಾ ಇದೆ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಕುದಿ ಬರುವಾಗ ನಾವು ಪಾಲಕ್ ಹಾಕಿದ ನಂತರ ಅದು ಫುಲ್ ಸಾಫ್ಟ್ ಆಗ್ತದಲ್ವ, ನಂತರ ನಾವು ರುಬ್ಬಿರುವಂತಹ ಮಸಾಲೆಯನ್ನು ಹಾಕೋದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ಚೆನ್ನಾಗಿ ಅದು ನೀರನ್ನು ಕೂಡ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವಂಥದ್ದು. ಮಸಾಲೆ ಹಾಕಿದ ಮೇಲೆ ಒಂದು ಉಪ್ಪು ನೋಡಿ ಸ್ವಲ್ಪ ಕಡಿಮೆ ಇದ್ದರೆ ಆಗ ನಾವು ಹಾಕ್ಕೋಬೋದು. ಮಸಾಲೆ ಹಾಕಿದ್ದು ಒಂದು ಕುದಿ ಬಂದ ನಂತರ ನಾವು ಹಾಕ್ಕೋಬೇಕು ಉಪ್ಪು ಹಾಕೋದಾದರೆ ಕೂಡ. ಇದಕ್ಕೆ ನಾನು ಮಸಾಲಕ್ಕೆ ಸ್ವಲ್ಪ ಸ್ವಲ್ಪ ಎಲ್ಲ ಕೊತ್ತಂಬರಿ ಜೀರಿಗೆ ಎಲ್ಲ ಹಾಕ್ಕೊಂಡಿದ್ದೇನೆ. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೇನೆ, ಮತ್ತು ಹುಳಿ ಸ್ವಲ್ಪ ಆದಷ್ಟು ಕಡಿಮೆ ಹಾಕ್ಕೊಂಡಿದ್ದೇನೆ. ಅಂದರೆ ಟೊಮೆಟೊ ಹಾಕಿದ್ದೇನಲ್ವ, ಸೊ ಅದಕ್ಕೆ ಹುಳಿ ಏನು ಜಾಸ್ತಿ ಹಾಕಲಿಲ್ಲ. ಈಗ ನೋಡಿ ಇದು ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಬರುವಾಗ ಸ್ವಲ್ಪ ಸಾಂಬಾರು ತಿಕ್ಕಾಯಿತು ನೋಡಿ. ಜಾಸ್ತಿ ತೆಳು ಇದ್ದರೆ ಕೂಡ ಒಳ್ಳೆಯದಾಗೋದಿಲ್ಲ, ಜಾಸ್ತಿ ತಿಕ್ಕಾದರೂ ಕೂಡ ಒಳ್ಳೆಯದಾಗೋಲ್ಲ. ಮೀಡಿಯಮಲ್ಲಿ ನಾವು ಮಾಡಿಕೊಳ್ಳುವಂಥದ್ದು. ಇವತ್ತಿನ ನಮ್ಮದು ಪಾಲಕ್ ಸೊಪ್ಪು ಮತ್ತು ಹೆಸರು ಕಾಳಿನ ಸಾಂಬಾರು ರೆಡಿ ಆಗಿದೆ. ಇದ್ರ ಜೊತೆ ನಮಗೆ ಇಡ್ಲಿ ಅಥವಾ ದೋಸೆ ಏನಾದರೂ ತಿನ್ಕೋಬೋದು, ಅದು ಕೂಡ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ, ಅಥವಾ ಚಪಾತಿಗೆ ಕೂಡ ಒಳ್ಳೆಯದಾಗ್ತದೆ ಇದು ತಿನ್ನಲಿಕ್ಕೆ ನಮಗೆ. ಅದಕ್ಕೆ ನಾವು ಜಾಸ್ತಿ ತಿಕ್ಕು ಕೂಡ ಮಾಡ್ಕೋಬಾರ್ದು, ಜಾಸ್ತಿ ತೆಳು ಕೂಡ ಮಾಡ್ಕೋಬಾರ್ದು ಅಂತ ಹೇಳುವಂಥದ್ದು. ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye.